ಎಲ್ಲರಿಗೂ ನಮಸ್ಕಾರ. ನಂದು ಗಡಿಗೆ ಮಾಡುವ ನಮಸ್ಕಾರಗಳು. ವಿಷಯ ಏನಪ್ಪಾ ಅಂತಂದರೆ, ಕೆಲವೊಂದು ವಿಜಯಪುರದಲ್ಲಿ ಕೆಲವೊಬ್ಬರು ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಬಗ್ಗೆ ಹಗುರವಾಗಿ ಮಾತನಾಡುತ್ತಿದ್ದಾರೆ. ಅವರು ಬಗ್ಗೆ ನೀವು ಮಾತಾಡಬೇಕಾದರೆ ಅವರ ಸಮಸಮವಾಗಿ ನೀವು ಮಾತಾಡ್ಬೋದು, ಇಲ್ಲಂತಲ್ಲ. ಅವರು ಹಾಕೊಳ್ಳೋ ಚಪ್ಪಲ್ಗೂ ನೀವು ಕಿಮ್ಮತ್ತಿಲ್ಲ. ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಏನು ಅಂತ ಅಂತೇಳಿ ಕರ್ನಾಟಕದ CM ಅವರಿಗೆ ಗೊತ್ತಿದೆ ಬಸನಗೌಡ್ರು ಏನಂತ ಹೇಳಿ. ಬಸನಗೌಡ್ರು ಮಾತಾಡಬೇಕಾದ್ರೆ ಯಾರು ಪಿಟಕ್ ಪಿಟಕ್ ಅನ್ಲಾರೆ ಅವರ ಮಾತಾಡುವ ಭಾಷಣವನ್ನು ಕೇಳುತ್ತಾರೆ. ಅವ್ರ ಬಗ್ಗೆ ಹಗುರವಾಗಿ ಧರ್ಮ ಕಡ್ಲಿ, ಅವ್ರ ಹಂಗೆ ಇವ್ರ ಹಿಂಗೆ. ಮಿಸ್ಟರ್, ನಿನ್ನ ಯೋಗ್ಯತೆ ಏನು ಎಂತ ಅಂತೇಳಿ ಇಡೀ ವಿಜಯಪುರ ಜನತೆಗೆ ಗೊತ್ತಿದೆ. ನೀನು ಏನು, ನೀನು ಯಾರ ಚೇಲ, ಏನು ಎಂತ ಅಂತೇಳಿ ಇಡೀ ವಿಜಯಪುರ ಅಲ್ಲಲ್ಲ, ವಿಜಯಪುರ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕಕ್ಕೆ ಗೊತ್ತಿದೆ. ನೀನು ಇಲ್ಲೇ ವಿಜಯಪುರದಲ್ಲಿ ಅಷ್ಟೇ ಗೊತ್ತಿರ್ಬೋದು ನೀನು. ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಉತ್ತರ ಕರ್ನಾಟಕಕ್ಕೆ ಗೊತ್ತಿದೆ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಏನು ಎಂತ ಅಂತ ಹೇಳ್ಕೇರಿ. ನಿನ್ನ ಮಾತಾಡೋದು ನಮಗೆ ಬಹಳ ಹತ್ತಂಗಿಲ್ಲ, ನಿನಗೆ ಉತ್ತರ ಕೊಡೋದು ನಾವು ಭಾಳ ಹತ್ತಂಗಿಲ್ಲ. ಹೇಲಲ್ಲಿ ಕಲ್ಲೊಗಿದ್ರೆ ಅದು ಎಲ್ಲಿ ಸುಡಿತ ಹೇಳು? ನಮ್ಮ ಮಾರಿಗೆ ಸುಡಿತೆ ಅನ್ನೋದಕ್ಕೋಸ್ಕರ ನಾವು ಯಾರು ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅಭಿಮಾನಿಗಳು ಯಾರು ಏನೋ ಮಾತಾಡಕತ್ತಿಲ್ಲ. ಪ್ರೆಸ್ ಮೀಟ್ ಮಾಡೋದು ನಮಗೆ ಭಾಳ ಹತ್ತಂಗಿಲ್ಲ. ನಾವು ಪ್ರೆಸ್ ಮೀಟ್ ಮಾಡ್ಬೋದು, ಒಂದು ಕಾಲ್ ಮಾಡಿದರೆ ನಾವು ಪ್ರೆಸ್ ಮೀಟ್ ಮಾಡಬಹುದು. ಇಡೀ ಕರ್ನಾಟಕದಲ್ಲಿ ಎಷ್ಟು ಮೀಡಿಯಾಗಳಿದ್ದಾವೆ ಎಲ್ಲವೂ ಒಂದು ಕರೆ ಕೊಟ್ಟರೆ ನಾವು ನಾಳೆ ಪ್ರೆಸ್ ಮೀಟ್ ಮಾಡ್ತೀವಿ ಬನ್ನಿ ಅಂತ ಹೇಳಿದ್ರೆ ನಮ್ಮದೂ ಮಾತಾಡ್ಬೋದು. ಬಟ್ ನಮ್ಮದು ಅದು ಚಾಲಿಲ್ಲ. ನಮಗೇನಿದೆ ಹಿಂದುತ್ವ. ಹಿಂದುತ್ವ ಎಂದರೆ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಯತ್ನಾಳ್ ಅವರಂದರೆ ಹಿಂದುತ್ವ. ಮೀಡಿಯಾದ ತಿಳಿ ಬಾಯಿಗೆ ಬಂದಂಗೆ ಮಾತಾಡಿದರೆ ಮಗನೇ ಇದು ಸರಿಯಲ್ಲ. ನಿನಗೆ ಉತ್ತರ ಕೊಡೋಕ್ಕೆ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬೇಕಾಗಿಲ್ಲ. ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕಟ್ಟ ಅಭಿಮಾನಿಯಾಗಿ ನಾ ಹೇಳ್ತಾ ಇದ್ದೀನಿ, ನಾನೇ ನಿನಗೆ ಉತ್ತರ ಕೊಡ್ತೀನಿ.
Raghu ಅಣ್ಣ ಅಣ್ಣಿಗೇರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರ ಹತ್ರ ಇದ್ರು. ಅವ್ರವ್ರದ್ದು ಬ್ಯಾಂಕಿನ ವಿಷಯ, ಬ್ಯಾಂಕಿಂದ ಏನೋ ಇದ್ರು ಅವ್ರವ್ರ ಬಗೆಹರಿಸ್ಕೋತಾರೆ, ಇಂದಲ್ಲ ನಾಳೆ ಬಗೆಹರಿಯುತ್ತೆ. ಬಟ್ ನೀನ್ ಯಾವನು ಮಾತಾಡೋನು? ನಿನಗೆ ಮಾತಾಡೋ ಅವಶ್ಯಕತೆ ಏನಿದೆ? ಆಯ್ತಪ್ಪ, ಅಷ್ಟು ಹಿಂದುತ್ವ ಬಗ್ಗೆ ನೀನು ಮಾತಾಡ್ತೀಯ. ನಾನೇ ವಿಜಯಪುರದಲ್ಲಿ ನೀನು ಯಾವಾಗ ಹೇಳ್ತೀಯ ಹೇಳು, ಒಂದು ಹಿಂದುತ್ವದ ಬಗ್ಗೆ, ಹಿಂದುತ್ವ ಸಂಪ್ರದಾಯದ ಬಗ್ಗೆ, ಹಿಂದುತ್ವ ಸಂಪ್ರದಾಯ ಫಂಕ್ಷನ್ಗೆ ನಾನು ನಿನಗೆ ಇನ್ವೆಂಟ್ ಮಾಡ್ತೀನಿ, ನೀನು ಬಾ. ನೀನು ಯಾರನ್ನ ಕರೆಸಂತೀಯ ನಾನು ಅವ್ರನ್ನ ಕರೆಸ್ತೀನಿ. ಅದಕ್ಕೆ ಮೇನು ಚೀಫ್ ಗೆಸ್ಟ್ ಆಗಿ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬರ್ತಾರೆ. ಅವತ್ತು ಬಂದು ನೀನು ಮಾತಾಡು. ನಿನ್ನ ಮುಕ್ಕುಳಿಯಲ್ಲಿ ಎಷ್ಟು ಕೆಪಾಸಿಟಿ ಇದೆ ನೀನು ಕರೆಸು, ನನ್ನದರಲ್ಲಿ ಎಷ್ಟು ಕೆಪಾಸಿಟಿ ಇದೆ ಅನ್ನೋದು ನಾನು ಕರೆಸ್ತೀನಿ. ಅಲ್ಲೇ ಗೊತ್ತಾಗುತ್ತೆ ನಿಂದ ನಂದ ಅಂತ ಹೇಳ್ತೀರಿ. ಅವರು ಬಗ್ಗೆ ಮಾತಾಡಿ ನೀನು ಹೈಲೈಟ್ ಆಗಿ ನೀನು ಮುಂದೆ ಇದು ಆಗ್ಬೇಕಂತೇಳಿ ನೀನು ವಿಚಾರ ಮಾಡ್ತಿದ್ಯಾ ಮಗನೇ? ನೀನೇನು ದೊಡ್ಡ ಸಾಚ ಅಲ್ಲ. ಮಾತಾಡಕ್ಕೆ ಎಲ್ಲರಿಗೆ ಬರುತ್ತೆ, ಬಾಯಿ ಇದೆ ಅಂತ ಹೇಳ್ಕೇರಿ ಎಲ್ಲರಿಗೆ ಮಾತಾಡಕ್ ಬರುತ್ತೆ. ನಾವು ಮಾತಾಡಕ್ ನಿತ್ರೆ ಮಗನೇ ನೀನು ತಿಳ್ಕೊಂಡಿರ್ಬೋದು ನಾನು ಅದು ಇದ್ದೀನಿ ಇದು ಇದ್ದೀನಿ ಅಂತೇಳಿ, ಬಾಯಿಯಲ್ಲಿ ಬೂಟ್ ಇಟ್ಟು ಹೊಡಿತೀವಿ. ನಮ್ಮ ಗೌಡ್ರ ಬಗ್ಗೆ ಮಾತಾಡಿದ್ರೆ ಬಾಯಲ್ಲಿ ಬೂಟ್ ಇಟ್ಟು ಹೊಡಿತೀವಿ. ತಿಳ್ಕೊ, ವಿಚಾರ ಮಾಡು. ನಮ್ಮ ಗೌಡ್ರು 2028ಕ್ಕೆ CM ಆಗೋದು ಖಚಿತ. ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಕರ್ಕೊಳ್ಳೋದು ನಿಶ್ಚಿತ. ಅವರು ಮುಖ್ಯಮಂತ್ರಿ ಆಗಿದ್ದು ಖಚಿತ. ನಿಮ್ಮಂಥ ನಾಯಿ ಬೊಗಳಿದ್ರೆ ದೇವಲೋಕ ಏನು ಹಾಳಾಗಂಗಿಲ್ಲ. ಮೀಡಿಯಾ ಅದೈತೆ, ಮೀಡಿಯಾ ಮುಂದೆ ಮಾತಾಡಕ್ಕೆ ಹೋಗ್ಬೇಡ ಮಗನೇ. ನಿನಗಿದು ಲಾಸ್ಟ್ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇನ್ನೊಂದು ಸತಿ ನೀ ಏನಾದರೂ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಬಗ್ಗೆ ಹಗುರವಾಗಿ ಮಾತಾಡಿದರೆ ಮಗನೇ, ನಿನಗೆ ನಿನ್ನ ಮನೆಗೆ ಬಂದು ತಕ್ಕ ಉತ್ತರ ಕೊಡುತ್ತೇವೆ. ಬಸನಗೌಡರು ನಿಮ್ಮಂಥ ನಾಯಿಗಳಿಗೆ ಉತ್ತರ ಕೊಡೋ ಅವಶ್ಯಕತೆ ಇಲ್ಲ. ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕಟ್ಟ ಅಭಿಮಾನಿಯಾಗಿ ನಾ ಹೇಳುತ್ತೇನೆ, ನಾನೇ ಉತ್ತರ ಕೊಡುತ್ತೇನೆ. ನಾನು ಒಂದು ಕರೆ ಕೊಟ್ಟರೆ ಮಗನೇ, ಮನೆಯಿಂದ ಹೊರಗಡೆ ಬರಬೇಕಾದ್ರೆ ವಿಚಾರ ವಿಚಾರ ಮಾಡಿ ಬರಬೇಕಾಗುತ್ತೆ. ನೀನೇನು ತಿಳ್ಕೊಂಡಿದ್ದೀಯಾ ಧರ್ಮ ಕಡ್ಲಿ ಅದು ಲೇ ಮಗನೇ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಯಾರು ದಾನ ಮಾಡುತ್ತಾರೆ ಅವರಿಗೆ ಹಿರಿಯರು ಒಂದು ಅಡ್ಡೆಸರು ಕೊಟ್ಟಿರುತ್ತಾರೆ. ಇವಾಗ ನಮ್ಮದು ಗಡಿಗೆ ಮನೆತನ ಇದೆ. ನಮ್ಮ ಗಡಿಗೆ ಮನೆತನ ಅಂತೇಳಿ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೂ ಗೊತ್ತಿದೆ, ವಿಜಯಪುರ ಜಿಲ್ಲೆದವರಿಗೆ ಗೊತ್ತಿದೆ ನಮ್ಮ ಮನೆತನ ಏನಂತೇಳಿ. ಮಗನೇ, ನಮ್ಮ ಮನೆತನಕ್ಕೆ, ನಮ್ಮ ಮನೆಗೆ ಡಾಕ್ಟರ್ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ಬಂದೋಗಿದ್ದಾರೆ. ನಮ್ಮಜ್ಜನು 25 ವರ್ಷ ಅವಿರೋಧ ಆಯ್ಕೆ ನಗರಸಭೆ ಅಧ್ಯಕ್ಷರು. ನಿನಗೇನು ಗೊತ್ತಿದೆಯಲ್ಲ? ಏನೋ ಮೀಡಿಯಾ ಇದೆ ಅಂತೇಳಿ ನಿನ್ನ ಪಬ್ಲಿಸಿಟಿ ಮಾಡಿಸ್ಕೊಳ್ಳೋಕ್ಕೋಸ್ಕರ ದೊಡ್ಡ ದೊಡ್ಡ ಮಾತಾಡಿದ್ರೆ ಏನೋ ಮಗನೇ ಅಲ್ಲ. ನಿಂದು ಎಷ್ಟು ವಯಸ್ಸಿದೆ ಅಷ್ಟು ಗೌಡ್ರು ಎಲ್ಲ ಮಾಡಿಬಿಟ್ಟಿದ್ದಾರೆ. ಮೀಡಿಯಾ ಇದೆ ಅಂತೇಳಿ ದೊಡ್ಡ ದೊಡ್ಡ ಮಾತು, ದೊಡ್ಡ ದೊಡ್ಡ ಭಾಷಣ ಮಾತಾಡಿದ್ರೆ ಅರ್ಥ ಇಲ್ಲ. ನೀ ಏನು ದೊಡ್ಡ ಸಾಜೋಗ್ ನನ್ನ ಮಗ ಅಲ್ಲ ಮಗನೇ. ನಿನಗೆ ಉತ್ತರ ಕೊಡೋದು, ನಿನಗೆ ಇದು ಮಾಡೋದು ಭಾಳೊತ್ತು ಹತ್ತಂಗಿಲ್ಲ. ಅರ್ಥ ಮಾಡ್ಕೋ. ಏಲಲ್ಲಿ ಕಲ್ಲು ಹೋಗಿದ್ರೆ ನಮ್ಮ ಮಾರಿಗೆ ನಮಗೆ ಸುಡಿಯುತ್ತದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಸುಮ್ ಕೂತಿದ್ದೀವಿ. ಇನ್ನೊಂದು ಸತಿ ನೀ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಬಗ್ಗೆ ಹಗುರವಾಗಿ ಮಾತಾಡಬೇಕಾದರೆ ವಿಚಾರವಾಗಿ ಮಾತಾಡು. ಇನ್ನೊಂದು ಸತಿ ನೀನೇನಾದರೂ ಮಾತಾಡಿದರೆ ಮಗನೇ, ನಿನ್ನ ಮನೆಗೆ ಬಂದು ಉತ್ತರ ಕೊಡುತ್ತೇವೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವರೇ, ಹೆಚ್ಚುವರಿ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಬಗ್ಗೆ ಇವ ಹಗುರವಾಗಿ ಮಾತಾಡಿದರೆ ನೀವು ಸುಮ್ ಕುಂದಿರ್ತೀರ. ನಾವು ಮಾತಾಡಕತ್ರಂದ್ರೆ ವಿಜಯಪುರ ಜಿಲ್ಲೆ SP ಅವರೇ, SP ಸಾಹೇಬರೇ, ಈ ಥರ ಹಗುರವಾಗಿ ಮಾತಾಡುತ್ತಿದ್ದಾನೆ, ಅವನ ಮೇಲೆ ಕ್ರಮ ನೀವು ಕೈಗೊಳ್ಳುತ್ತಿದ್ದರೆ ಮುಂದಿನ ದಿನಮಾನದಲ್ಲಿ ನಾವು ಮಾತಾಡಬೇಕಾಗುತ್ತದೆ. ಮುಂದಿನ ದಿನಮಾನಗಳಲ್ಲಿ ಅವನ ಮನೆಗೆ ಹೋಗಿ ತಕ್ಕ ಉತ್ತರ ಕೊಡಬೇಕಾಗುತ್ತದೆ ಅಂತೇಳಿ ಎಚ್ಚರ ಮಾಡುತ್ತಿದ್ದೇವೆ. ವಿಜಯಪುರ ಜಿಲ್ಲೆ ಹಾಗೂ ಬಾಗಲಕೋಟೆ ಜಿಲ್ಲೆ ಅಷ್ಟೇ ಅಲ್ಲ, ಸಮಸ್ತ ಉತ್ತರ ಕರ್ನಾಟಕಕ್ಕೆ ಗೊತ್ತಿದೆ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಏನಂತೇಳಿ. ಯಾರೋ ಬಿಸ್ಕಿಟ್ ಎಸಿತಿದ್ದಾರೆ ಅಂತೇಳಿ ನೀವು ಮಾತಾಡ್ಬೋದು. ಅವ್ರು ಯಾರು ಬಿಸ್ಕಿಟ್ ಒಗಿತಾರಲ್ಲ ಅವರು ಕೆಲವೇ ದಿನಮಾನಗಳಲ್ಲಿ, ಕೆಲವೇ ದಿನಗಳಲ್ಲಿ, ಕೆಲವೇ ವಾರಗಳಲ್ಲಿ, ಕೆಲವೇ ದಿನಗಳಲ್ಲಿ ಅವರು ಅಧ್ಯಾಯ ಮುಗ್ಧವಾದ ಅಧ್ಯಾಯ. ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು 2028ಕ್ಕೆ ಅವರು CM ಆಗ್ತಾರೆ. ವಿಜಯಪುರ ನಗರದ ಹೆಮ್ಮೆಯ ಪುತ್ರ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮುಂದಿನ ದಿನಮಾನಗಳಲ್ಲಿ CM ಆಗ್ತಾರೆ. ಅವಾಗ ನಿಮಗೆ ಏನಂತ ಸನ್ಮಾನ್ಯ ಶ್ರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಬಗ್ಗೆ ಏನಂತ ಗೊತ್ತಾಗುತ್ತೆ. ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್ ವಾರ್ನಿಂಗು. ಇನ್ನೊಂದು ಸತಿ ಸನ್ಮಾನ್ಯ ಶ್ರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಬಗ್ಗೆ, ಅವರ ಮಗರ ಬಗ್ಗೆ, ಅವರ ಫ್ಯಾಮಿಲಿ ಬಗ್ಗೆ ಏನಾದರೂ ನೀನು ಮಾತಾಡಿದರೆ ಮಗನೇ, ಈಗ ಮಗನೇ ಅಷ್ಟೇ ಅಂತ ಇದ್ದೀವಿ, ಮುಂದಿನ ದಿನಮಾನಗಳಲ್ಲಿ ಉತ್ತರ ಕರ್ನಾಟಕದ ಶೈಲಿ ಅಂತಿದೆ, ಆ ಭಾಷೆ ನಾವು ಯೂಸ್ ಮಾಡಬೇಕಾಗುತ್ತದೆ. ನಮಗೆ ಸನ್ಮಾನ್ಯ ಶ್ರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದು ಕೆನ್ನೆಗೆ ಹೊಡೆದರೆ ಇನ್ನೊಂದು ಕೆನ್ನೆಗೆ ಹೊಡಿಸುವಂತ ನಮ್ಮ ಗೌಡ್ರು ನಮಗೆ ಹೇಳಿದ್ದಾರೆ. ಅದೇ ಒಂದು ಕಾರಣಕ್ಕೆ ನಾವು ಸುಮ್ಮನಿದ್ದೇವೆ. ಇನ್ನೊಂದು ಸತಿ ನೀನೇನಾದರೂ ಗೌಡರ ಬಗ್ಗೆ ಹಗುರವಾಗಿ ಮಾತಾಡಿದರೆ ಮಗನೇ, ನಿನಗೆ ನಿನ್ನ ಭಾಷೆಯಲ್ಲೇ ಉತ್ತರ ಕೊಡುತ್ತೇವೆ. ವಿಚಾರ ಮಾಡಿ ಮಾತಾಡೋ ಗೌಡರ ಬಗ್ಗೆ. ನೀ ಏನೇ ಮಾತಾಡಬೇಕಾದರೆ ಗೌಡ್ರ ಹಾಕೊಳ್ಳೋ ಚಪ್ಪಲ್ಗೂ ಸಮ ಇಲ್ಲ, ಚಪ್ಪಲ್ಗೂ ದೂರ ಉಳಿತು. ಅವರ ಚಪ್ಪಲ್ ಏನು ಇಡ್ತಾರಲ್ಲ ನೆಲದ ಮೇಲೆ, ಆ ಮಣ್ಣಿಗೂ ಸಮ ಇಲ್ಲ ಮಗನೇ. ವಿಚಾರ ಮಾಡಿ ಮಾತಾಡು ಮಗನೇ. ಇದು ನಿನಗೆ ಲಾಸ್ಟ್ ವಾರ್ನಿಂಗ್ ಅಂತ ತಿಳ್ಕೊ. ಇಷ್ಟರ ಮೇಲೆ ಗೌಡರ ಬಗ್ಗೆ ನೀನು ಏನಾದರೂ ಮುಂದೆ ಏನಾದರೂ ಮಾತಾಡಿದರೆ ನಿನಗೆ ತಕ್ಕ ಉತ್ತರ ಗೌಡರು ಕೊಡೋದು ಬೇಡ. ಸನ್ಮಾನ್ಯ ಶ್ರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಅಭಿಮಾನಿಗಳೇ ನಿನಗೆ ತಕ್ಕ ಉತ್ತರ ಕೊಡುತ್ತೇವೆ. ವಿಚಾರ ಮಾಡಿ ಮಾತಾಡು ಮಗನೇ.